ಹಾಯ್ ಎಲ್ರಿಗೂ ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಸುರೇಶ. ಇವತ್ತು Gowdagere Chamundeshwari ದೇಗುಲದ ಒಂದು ವಿಶೇಷತೆಯನ್ನ ಹೇಳ್ತೀನಿ. ಈ ದೇಗುಲಕ್ಕೆ ಬಂದ್ರೆ ನಮಗೆ ಒಳಿತಾಗತ್ತೆ, ನಮ್ಮ ಕಷ್ಟಗಳಿಗೆ ಪರಿಹಾರ ಸಿಗತ್ತೆ ಅಂತೇಳಿ ನಿತ್ಯವೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಆದ್ರೆ ಈ ದೇಗುಲದಲ್ಲಿ ಸಾಕಷ್ಟು ವಿಶೇಷತೆಗಳಿವೆ. ಆ ವಿಶೇಷತೆಗಳಲ್ಲಿ ಒಂದನ್ನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ವಿಶೇಷತೆನೇ ತೆಂಗಿನಕಾಯಿಯ ಶಕ್ತಿ ಮತ್ತು ಪವಾಡ. ಹೌದು, Gowdagere Chamundeshwari ದೇಗುಲದಲ್ಲಿ ತೆಂಗಿನಕಾಯಿಯನ್ನ ಕಟ್ಟಿದ್ರೆ ನಮಗೆ ಒಳಿತಾಗುತ್ತೆ, ನಮ್ಮ ಕಷ್ಟಗಳಿಗೆ ಪರಿಹಾರ ಸಿಗುತ್ತೆ ಅನ್ನೋ ಸಾಕಷ್ಟು ನಂಬಿಕೆ ಇದೆ. ಆ ನಂಬಿಕೆಯಿಂದಲೇ ನಿತ್ಯವೂ ಕೂಡ ಸಾವಿರಾರು ಸಂಖ್ಯೆಯ ಭಕ್ತರು ಇಲ್ಲಿಗೆ ಆಗಮಿಸಿ ತೆಂಗಿನಕಾಯಿಯನ್ನ ಕಟ್ತಾರೆ. ತೆಂಗಿನಕಾಯಿ ಕಟ್ಟೋದರ ಒಂದು ವಿಶೇಷತೆ ಕೂಡ ಇದೆ. ಯಾಕೆ ಅಂತಂದ್ರೆ ಇಲ್ಲಿ ತೆಂಗಿನಕಾಯಿ ಕಟ್ಟೋದು ಪವಾಡ ಬಸವಪ್ಪನ ಗದ್ದುಗೆಯ ಮುಂಭಾಗದಲ್ಲಿ. Gowdagere ಕ್ಷೇತ್ರಕ್ಕೆ ಬರುವ ಭಕ್ತರು ನೇರವಾಗಿ ತಾಯಿ Chamundeshwari ದರ್ಶನವನ್ನ ಪಡ್ಕೊಂಡು ತೆಂಗಿನಕಾಯಿಯನ್ನ ತೆಗೆದುಕೊಂಡು ತದನಂತರದಲ್ಲಿ ಪವಾಡ ಬಸವಪ್ಪನವರ ಗದ್ದುಗೆ ಬಳಿ ಬರ್ತಾರೆ. ಇಲ್ಲಿ ಬಸವಪ್ಪನವರ ಸುತ್ತ ಏಳು ಪ್ರದಕ್ಷಿಣೆಗಳನ್ನ ಹಾಕಿ ತದನಂತರದಲ್ಲಿ ತಮ್ಮ ಹರಕೆಯನ್ನ ಬೇಡಿ ತಾಯಿ ಚಾಮುಂಡೇಶ್ವರಿಯನ್ನ ನೆನೆದು ಬಸವಪ್ಪನವರ ಗದ್ದೆಯ ಮುಂಭಾಗದಲ್ಲಿ ಆ ತೆಂಗಿನಕಾಯಿಯನ್ನ ಕಟ್ತಾರೆ. ಹೀಗೆ ಏಳು ವಾರಗಳ ಕಾಲ ತೆಂಗಿನಕಾಯಿಯನ್ನ ಕಟ್ಟಿದ್ರೆ ನಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ, ನಮ್ಮ ಬೇಡಿಕೆಗಳು ಈಡೇರುತ್ತೆ ಅನ್ನೋ ಒಂದು ನಂಬಿಕೆ ಸಂಪ್ರದಾಯ ಇವತ್ತಿಗೂ ಕೂಡ ಚಾಲ್ತಿಯಲ್ಲಿದೆ. ಹಾಗಾಗಿನೇ ಇಲ್ಲಿಗೆ ನಿತ್ಯವೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ತೆಂಗಿನಕಾಯಿಯನ್ನ ಕಟ್ತಾರೆ. ಹೀಗೆ ತೆಂಗಿನಕಾಯಿಯನ್ನ ಕಟ್ಟಿ ಫಲವನ್ನ ಪಡ್ಕೊಂಡವರು ತದನಂತರದಲ್ಲಿ ತಮ್ಮ ಹರಕೆಯನ್ನ ತೀರಿಸ್ತಾರೆ. ಮಾತ್ರ ಅಲ್ಲ, ದಾಸೋಹಕ್ಕೆ ಅಂತೇಳಿ ಅಕ್ಕಿಯನ್ನ ತಂದು ಕೊಡ್ತಾರೆ, ತರಕಾರಿಗಳನ್ನ ತಂದು ಕೊಡ್ತಾರೆ. ಹೀಗೆ ಸಾಲು ಸಾಲು ಸಂಖ್ಯೆಯಲ್ಲಿ ಭಕ್ತರು ಕೂಡ ಆಗಮಿಸ್ತಾರೆ. ಮಾತ್ರ ಅಲ್ಲ, ತೆಂಗಿನಕಾಯಿಯನ್ನ ಕಟ್ಟಿ ತಾಯಿಯನ್ನ ನೆನೆದು ಪವಾಡ ಬಸವಪ್ಪನವರ ಮುಂಭಾಗದಲ್ಲಿ ತಮ್ಮ ಹರಕೆಯನ್ನ ತೀರಿಸ್ತಾರೆ. ನೀವು ಕೂಡ Gowdagere Chamundeshwari ಅಮ್ಮನ ದೇಗುಲಕ್ಕೆ ಭೇಟಿಯನ್ನ ಕೊಟ್ರೆ ತೆಂಗಿನಕಾಯಿ ಮಹಿಮೆಯನ್ನ ಮತ್ತಷ್ಟು ಅರ್ಥಕೊಳ್ಳಿ. ಏನಾದ್ರೂ ಕಾಯಿ ಕಟ್ಟಬೇಕು ಅಂತಂದ್ರೆ ಅದರ ನಿಯಮಗಳನ್ನ ತಿಳ್ಕೊಳ್ಳಿ. ಎಲ್ರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.